ಲವ್ ರೆಡ್ಡಿನ ಈ ಮಟ್ಟಿಗೆ ಒಂದು
Love Reddy ಸಿನಿಮಾ ಅಂದರೆ ನನಗೆ ತುಂಬ ಇಷ್ಟ ಆಗಿದ್ದು ಕತೆ. ಯಾಕೆ ನಾನು ಒಂದು ನಾನು ಒಬ್ಬ ಹೊಸಬನಾಗಿದ್ದಾಗ ಕತೆ ಅಂದಾಗ ತುಂಬ ಓಡಾಡ್ತೀವಿ, ತುಂಬ ಹುಡ್ಕಾಡ್ತೀವಿ. ಆ ಥರ ಒಳ್ಳೆ ಕತೆಗಳು ಸಿಗೋದು ಕಷ್ಟ. ಅದರಲ್ಲಿ ಒಂದು ನಥಿಂಗ್ ಲೈಕ್ ನಮ್ಮ ನಮ್ಮ ದುನಿಯಾ ಒಂದು ವರ್ಷನ ಆಯಿತು, ಒಂದು ಲವ್ ಸ್ಟೋರಿ, ಕ್ರೈಮು, ಇನ್ನೊಂದೇನೋ ವಿಷಯ ಹೇಳಿದ್ವಿ. This is pure love. ಅಂದರೆ ನಮ್ಮ ಎಲ್ಲ ನಮ್ಮ ಬಾರ್ಡ್ರ್ಗಳಲ್ಲಿ ಏನಿದೆ ಎಲ್ಲ ಹಳ್ಳೀಲಿ ನಡೆಯುವಂಥ ಒಂದು ಸೂಪರ್ ಕತೆ. ಸಿಟಿಲಿ ನಡೆಯುತ್ತೆ, ಬಟ್ ಹಳ್ಳೀಲಿ ಇನ್ನೂ ಸಖತ್ತಾಗಿ ನಡೆಯುತ್ತೆ ಲವ್ ಸ್ಟೋರೀಸು. ಆ ಥರದ್ದೊಂದು ಏನು ಹೇಳ್ತಾರೆ, ಒಂದು ಸೇಕ್ರೆಡ್ ಲವ್ ಸ್ಟೋರಿ ಅಂತ ಹೇಳ್ಬೋದು. ಅದು ಬಿಟ್ಟರೆ ಇನ್ನೇನು ಹೇಳ್ಬೋದು, ವೆರಿ ಡಿವೈನ್ ಲವ್ ಸ್ಟೋರಿ ಅಂತ ಹೇಳ್ಬೋದು. ಆ ಥರದ್ದಕ್ಕೆ ಹೋಲಿಕೆ ಆಗುವಂಥ ಒಂದು ಅದ್ಭುತವಾದ ಸಿನಿಮಾ.
ನೀವು ಫಸ್ಟ್ ಸಿನಿಮಾ ನೋಡಿದಾಗ
ಏಯ್ ಸುಮ್ಮನೆ ಕೆಳ ಆ ಕಡೆ ಈ ಕಡೆ ಒಂಚೂರು ಹೇಳ.
ಈಗ ಫ್ಯಾಂಟಸಿ ದಿನ ಓಡ್ತಾ ಇದೆ ಸರ್. ಯಾಕಂದರೆ ಎಲ್ಲ ಹೈ ಬಜೆಟ್ ಸಿನಿಮಾಗಳು ಈ ಥರದ ಮಟ್ಟಕ್ಕೆ ಇಳಿದ್ಬಿಟ್ಟು ಒಂದು ಒಳ್ಳೆ ಕಂಟೆಂಟ್ ಸಿನಿಮಾಗಳು ಅಥವಾ ಲವ್ ಸ್ಟೋರಿಗಳಿಗೆ ಅಷ್ಟೊಂದು ವ್ಯಾಲ್ಯೂ ಇಲ್ಲ ಅನ್ನೋ ಟೈಮಲ್ಲಿ Love Reddy ಅದನ್ನೆಲ್ಲ ಬ್ರೇಕ್ ಮಾಡಿ ಬಂದಂಥ ಸಿನಿಮಾ. ಮೊದಲ ಸರಿ ನೀವು ಸಿನಿಮಾ ನೋಡಿದಾಗ ಅನಿಸಿದ್ದು?
ಹಂಡ್ರೆಡ್ ಪರ್ಸೆಂಟ್. ಈಗ ಏನಾಗುತ್ತೆ, ಅಫ್ಕೋರ್ಸ್ ನಿಜ, ಕಂಟೆಂಟ್ ಇದ್ದರೆ ಅದೇ ದೊಡ್ಡ ಬಜೆಟ್.
ಕರೆಕ್ಟ್.
ಸುಮ್ಮನೆ ದೊಡ್ಡ ಬಜೆಟ್ ಹಾಕ್ಬಿಟ್ಟು ಸಿನಿಮಾ ಮಾಡೋದು ಅಲ್ಲ. ಕಂಟೆಂಟ್ ಇತ್ತು ಅಂದರೆ ಆ್ಯಕ್ಚುಲಿ ಇವೆಲ್ಲನೂ ಎಲ್ಲ ಇಡೀ ಇಡೀ ವರ್ಲ್ಡಲ್ಲಿ ನಡೆಯುವಂಥ ಒಂದು ಲವ್ ಸ್ಟೋರಿಲಿ ಇದು ಒಂದು ಕಾಮನ್, ಎಲ್ರಿಗೂ ಇಷ್ಟ ಆಗುವಂಥ ಲವ್ ಸ್ಟೋರಿ. ಸೊ ಹಂಗಾಗಿ ಈ ಕಂಟೆಂಟೇ ದೊಡ್ಡ ಬಜೆಟ್ ಇಲ್ಲಿ. ಅದು ನನಗೆ ಪರ್ಸ್ನಲಾಗಿ ಇಷ್ಟ ಆಯಿತು. ಬಜೆಟ್ is mind, ಯಾವಾಗಲೂ ಮೈಂಡ್ ಚೆನ್ನಾಗಿರೋದೇ ದೊಡ್ಡ ಬಜೆಟ್. ಹಂಗಾಗಿ ನಾನು ಇಷ್ಟಪಟ್ಟೆ ಈ ಸಿನಿಮಾನ.
ಸರ್, ಆಸ್ ಅ ರೈಟರ್ ಆಗಿ ಡೈರೆಕ್ಟರ್ ಆಗಿ ಪ್ರೂವ್ಡ್ ಆಲ್ರೆಡಿ ಎರಡು ಸಿನ್ ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ದೀರಾ. ಅದ್ರ ಜೊತೆಗೆ ಈ ಸಿನಿಮಾದಲ್ಲಿ ಒಂದೊಂದು ಪಾತ್ರವನ್ನು ಗುರುತಿಸಿ ಮಾತಾಡ್ಸಿದ್ರಿ ಸರ್.
ಹೌದು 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 ಹೌದು
ವೇದಿಕೆ ಮೇಲೆ ಕರೆದು ಕರೆದು ಮಾತಾಡ್ಸಿದ್ರಿ. ಆ ಮಟ್ಟಿಗೆ ಇಂಪ್ಯಾಕ್ಟ್ ಹುಟ್ಟಿತಾ ಅಂತ ನಿಮಗೆ ಮೊದಲ ಪ್ರತಿ
ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ. ನೀವು ಸಿನಿಮಾ ನೋಡಿದಾಗ ಒಂದು ಒಂದು ಐದಾರು ನಿಮಿಷ ಅಷ್ಟೇ, ಆಮೇಲೆ ಒಳಗೊಟ್ಟೋಗ್ತೀವಿ ಡ್ರೈವು. ಹೋದ್ಮೇಲೆ ಇಂಟರ್ವಲ್ವರೆಗೂ ಒಂದು ಒಂದು ಒಂಥರ ಕರ್ಕೊಂಡೋಗಿ ಇಂಟರ್ವೆಲ್ ಆದಮೇಲೆ ಒಂದೊಂದೇ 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 ನೋಡ್ತಿದ್ರೆ, ಸೊ ಯಾರ ಬದುಕು ಎಲ್ಲರ ಮನೇಲಿ ನಡೆಯುವಂಥ ಒಂದು ಲವ್ ಸ್ಟೋರಿ, ಬಟ್ ಯಾರ ಮನೇಲೂ ಆಗ ಆಗಬಾರ್ದು ಈ ಥರದ್ದೊಂದು ಎಂಡ್ ಅನ್ನೋದೇ ಈ ಕತೆ. ಎಲ್ಲರ ಬದುಕಲ್ಲೂ ಲವ್ ಆಗತ್ತಲ್ಲ, ಆ ಲವ್ವಲ್ಲಿ ಈ ಥರ ಎಂಡ್ ಆಗಬಾರ್ದು, ಅದೇ ಇದು ಕತೆ.
ಹೌದು. ಈ ಸಿನಿಮಾ ಸಕ್ಸಸ್ ನೋಡ್ತಾ ಇದ್ದಾರೆ ಸರ್. ಒಳ್ಳೆ ಸಿನಿಮಾಗೆ ಯಾವತ್ತೂ ಸೋಲಿಲ್ಲ ಅನ್ನೋದು ನೆನಪಾಗ್ತದೆ. ಒಳ್ಳೆ ಸಿನಿಮಾಗೆ ಯಾವತ್ತೂ ಸೋಲಿಲ್ಲ ಅನ್ನೋದು ನೆನಪಾಗ್ತದೆ ಈ ಸಕ್ಸಸ್ ನೋಡಿದ್ರೆ.
Hundred percent hundred percent.
Vijay sir, love ಮಾಡೋರ್ಗೆಲ್ಲ ನಿಮ್ ಸಪೋರ್ಟ್ ಇರುತ್ತಾ? ಸ್ಟೇಜ್ ಮೇಲೆ ಹೇಳ್ತಾ ಇದ್ರಿ, ಅದಕ್ಕೆ ಸ್ಟೇಜ್ ಮೇಲೆ ಹೇಳ್ತಾ ಇದ್ರಲ್ಲ ಲವ್
ಏನಂತಪ್ಪ
ಸರ್, ಲವ್ ಮಾಡೋರ್ಗೆಲ್ಲ ನಿಮ್ ಸಪೋರ್ಟ್ ಇರುತ್ತಾ ಅಂತ ಕೇಳಿ.
ಮಾಡಿದ್ರೆ ಸಪೋರ್ಟ್ ಮಾಡ್ತೀವಿ.
ಅಮ್ಮ, ಈಗ ಲವ್ ನನಗೆ ನನ್ನ ಹೇಳಿ ಕೇಳಿ ಮಾಡ್ತಾರೆ, ಅವ್ರವ್ರು ಮಾಡ್ಕೊಂಡಿರ್ತಾರೆ ಪಾಪ.
Vijay ಸರ್, ಮತ್ತೆ ಒಂದು ಪ್ರೈಮ್ ಟೈಮು, ಆಗ ಭೀಮಾ ಕೆ ಪಿ ಎಸ್, ಈಗ ಭೈರತಿ ಬಘೀರ, ಒಳ್ಳೆ ಟೈಮ್ ಮತ್ತೆ ಓಪನ್ ಆಗಿದೆ. ಆ ಖುಷಿ ಬಗ್ಗೆ.
ಖುಷಿ ಅಲ್ವಪ್ಪ, ಈಗ ಎಲ್ಲ ಭೀಮಾ, ಬಘೀರ, ಭೈರತಿ ರಣಗಲ್ಲು ಎಲ್ಲ B to the power cube, Cuba B to the power three, yes B to the power three. ಖುಷಿ ಆಗ್ತಾಯಿದೆ, ಎಲ್ಲ ಸೂಪರ್ ಹಿಟ್ ಆಗಿರೋದು.
ಭೈರತಿ ಹೇಗೆ ಅನಿಸ್ತು? ಯಾಕಂದ್ರೆ ಅಣ್ಣನ ಸಿನಿಮಾ.
ಭೈರತಿ ರಣಗಲ್ ತುಂಬ ಚೆನ್ನಾಗಿದೆ. ಅಂದರೆ ಅದೇ ಒಂದು ಜಾನ್ರ್ ಮೂವಿ ಅದು. ಅದು ನೋಡೋಕ್ಕೆ ಒಂಥರ ಪ್ರತಿ ಸರಿನೂ ಒಂದು ಒಂದು ಕುತೂಹಲ ಇರುತ್ತೆ, ಏನು ನೆಕ್ಸ್ಟು ಏನು ನೆಕ್ಸ್ಟು ಅಂತ. ಆ ಥರದ ಒಂದು ಮೈ ಜುಮ್ ಅನ್ಸೋ ಕತೆ ಅದು.
ಹ್ಞೂ ಹ್ಞೂ
ಆ, ಶಿವಣ್ಣನೇ ಮಾಡಬೇಕಾಗಿರೋ ಕತೆ ಅದು.
ಕರೆಕ್ಟ್. ಸೊ ಈಗ ಜನಗಳು ಬರ್ತಾ ಇದ್ದಾರೆ ಅಂದರೆ ಥಿಯೇಟರ್ ಥಿಯೇಟರ್ ಕಲ್ಚರ್ಗೆ ಮತ್ತೆ ಒಪ್ಕೊಂಡು ಈಗ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಗೆದ್ದಿರೋದ್ರಿಂದ ನಿಮ್ಮ ಸಿನಿಮಾ ಹಿಡಿದು ಸೊ ಲವ್ ರೆಡ್ಡಿಗೆ ದೊಡ್ಡ ಬ್ಲೆಸ್ಸಿಂಗ್ ಆಗುತ್ತಾ ಅಂತ ಜನ ನೋಡಿ ಸಿನಿಮಾ ನೋಡಿದ್ರು ಮತ್ತೆ ವಾಪಸ್ ಬಂದು ಈ ಕಡೆ ಸಿನಿಮಾ.
ಅಲ್ಲ, ಅದೇ ಇದೇನಾಗುತ್ತೆ ಈಗ, ಎಲ್ಲ ದೊಡ್ಡ ದೊಡ್ಡ ಬಜೆಟ್ ಸಿನಿಮಾಗಳ ಮಧ್ಯೆ ಒಂದು ಬ್ಯೂಟಿಫುಲ್ ಸಿನಿಮಾ ಅಂದರೆ ಅಗೇನ್ ಏನು ಹೇಳ್ತಾರೆ, ಆ, ಒಂದು ಲವ್ ಸಿನಿಮಾ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ ಜನಗಳಿಗೆ. ಆ ಒಂದು ಖುಷಿ ನನಗಿದೆ.
ಮತ್ತೆ ಸರ್, ಹೊಸಬರ ಪ್ರಯತ್ನಗಳು ಈ ತರ ನೋಡುವಾಗ ಇನಿಷಿಯಲ್ ಡೇಸ್ ನೆನಪಾಗುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತಪ್ಪ. ಈಗ ಪಾಪ ನಾನು ಕೂಡ ಇವರಿಬ್ಬರನ್ನ ನೋಡಿದಾಗ ನಾನು ಹಿಂಗೆ ಇದ್ದಿದ್ದೆ ಅವಾಗ ದುನಿಯಾದಾಗ. ನನಗೆ ಯಾರನ್ನ ಪಾಪ ಮೈಕ್ ಇಟ್ಟರೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಕತೆ ಏನು ಅದು ಏನು ಅನ್ನೋರು. ಅದೇ ಸರ್ ಒಂದು ಲವ್ ನಡೆಯುತ್ತೆ, ಲವ್ವಲ್ಲಿ ಏನೋ ಆಗುತ್ತೆ ಅಂದಿದ್ದೆ ನಾನು. <laughs> ನನ್ನ ನನ್ನೇ ನೆನಪು ಬರುತ್ತೆ ಪಾಪ.
ಹೌದು
ಆಮೇಲೆ ಈಕೆ ನೋಡಿದಾಗಲೂ ಅಷ್ಟೇ. ಬಟ್ ಇವರೆಲ್ಲ ಹೆಂಗೆ ಮೆಚೂರ್ಡಾಗಿ ಆ್ಯಕ್ಟ್ ಮಾಡಿದ್ದಾರೆ, ವಾವ್ ಅನ್ನಿಸ್ತಾರೆ ಥಿಯೇಟ್ರ್ ಒಳಗಡೆ ಬಂದರೆ. ಈಗ ಕೆ ನೋಡೋರು ಏ ಯಾಕೆ ಹೋಗ್ಬೇಕು ಈ ಸಿನಿಮಾ ಅನ್ನೋ ಪ್ರಶ್ನೆ ಹಾಕ್ಕೊಂಡ್ರೆ, ನೀವು ಬಂದು ನೋಡಿದಾಗ ಗೊತ್ತಾಗುತ್ತೆ ಯಾಕೆ ನಾವು ಅದನ್ನು ಇಷ್ಟು ಫೋರ್ಸ್ ಮಾಡ್ತಾ ಇದ್ದೀವಿ ಈ ಸಿನಿಮಾ ನೋಡಬೇಕು ಅನ್ನೋ ವಿಷಯ.
ಸರ್, ಇದು ತಮಿಳ್ ಬಿಗ್ ಬಾಸ್ ಅಲ್ಲೂ ನಿಮ್ಮ ಹಾಡು ಅಂದ್ರೆ ಇನ್- ಇವತ್ತಿಗೂ ನೆನಪಿದೆ ದುನಿಯಾ ಸಾಂಗ್. ಅಂದ್ರೆ ಲೈಕ್ ಕರಿಯಾ ಏನಾದ್ರು song ತುಂಬಾ ವೈರಲ್ ಆಗ್ತಿದೆ.
Kariya I love you song Tamil Bigg ಬಾಸಲ್ಲಿ ಆಡಿದ್ದಾರೆ. ಹೌದೌದು,
ಅದನ್ನೆಲ್ಲ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ನಿಮ್ಮ ಇನಿಷಿಯಲ್ ಡೇಸ್ ಸಾಂಗ್ಸ್ ಇನ್ನೂ ಅದು ಯಾರಾದ್ರೂ
ಖುಷಿ. ಹೌದು, ಏಯ್ಟೀನ್ ಇಯರ್ಸ್ ನೈನ್ಟೀನ್ ಇಯರ್ಸ್ ಆದರೂ ತಮಿಳ್ ಬಿಗ್ ಬಾಸಲ್ಲಿ ಇವತ್ತು Kariya I love you song ಹಾಕಿರೋದು ನಂಗೆ ತೋರಿಸಿದ್ರು, ಖುಷಿ ಅನಿಸುತ್ತೆ. ಅಂದರೆ ಕಪ್ಪುಗೆ ಎಷ್ಟೆಲ್ಲ ವ್ಯಾಲ್ಯೂ ಇದೆಯಪ್ಪ.
ನೋ ನೋ ಆ ಥರ ಇದ್ದಾಗ ನಿಮ್ಮ ಹಾಡು ಡೈರೆಕ್ಟ್ ಆಗಿ ನೆನಪಾಗುತ್ತೆ.
ಹಾಂ, ಡೈರೆಕ್ಟಾಗಿ ನೆನಪಾಗುತ್ತೆ ನನಗೆ. ಹೌದು ಹೌದು ಹೌದು.
ಸರ್, ಈ ಲುಕ್ನ ವಿಶೇಷತೆ ಏನು ಸರ್? ಏನಾದ್ರು ವಿ ಕೆ ಟ್ವೆಂಟಿ ನೈನ್
ಇಲ್ಲಪ್ಪ, ಸುಮ್ಮನೆ ಅವ ಜಡೇಶ್ ಸಿನಿಮಾಗೆ.